ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನಾಗರಿಕ ಅಭಿನಂದನಾ ಸಮಾರಂಭ ಯಶಸ್ವಿ. ಪದ್ಮಶ್ರೀ ಪುರಸ್ಕೃತ ರಾಜಣ್ಣ ಡಾಕ್ಟರ್ ಮೀರಾ ಶಿವಲಿಂಗಯ್ಯಗೆ ಹೃದಯಪೂರ್ವಕ ಅಭಿನಂದನೆ. ರಾಜಣ್ಣ ಮತ್ತು ಮೀರಾ ಶಿವಲಿಂಗಯ್ಯ ಅವರು ಮಂಡ್ಯದ ಮಾಣಿಕ್ಯಗಳು ಎಂದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ. ಬೆಂಗಳೂರಿನಲ್ಲಿ ಕೃಷಿ ಉತ್ಪನ್ನಗಳ ಸಂತೆ ಆರಂಭ. ಸಂತೆಗೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಚಾಲನೆ. ಕೃಷಿ ಉತ್ಪನ್ನಗಳ ಮಾರಾಟ ಮತ್ತು ವಸ್ತು ಪ್ರದರ್ಶನ. ವಿಸಿ ನಾಲೆ ಕಾಮಗಾರಿ ಸ್ಥಳಕ್ಕೆ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಭೇಟಿ. ಅಧಿಕಾರಿಗಳೊಂದಿಗೆ ಕಾಮಗಾರಿಗಳ ಪರಿಶೀಲನೆ. ನೀರಾವರಿ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡ ರೈತರ ಸಂಘ. ಎಚ್.ವಿ. ವೀರೇಗೌಡರ ಕುರಿತ ಕೃತಿ ಹಳ್ಳಿಗಾಡಿನ ರೂವಾರಿ ಲೋಕಾರ್ಪಣೆ. ನಿವೃತ್ತ ನ್ಯಾಯಮೂರ್ತಿ ಚಂದ್ರಶೇಖರಯ್ಯ ಸಾರಥ್ಯ. ವೀರೇಗೌಡರ ಸಾರ್ಥಕ ಸೇವೆಗೆ ಗಣ್ಯರ ಬಣ್ಣನೆ. ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಮಂಡ್ಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪದ್ಮಶ್ರೀ ಪುರಸ್ಕೃತ ಕೆಎಸ್ ರಾಜಣ್ಣ ಹಾಗೂ ಗೌರವ ಡಾಕ್ಟರೇಟ್ ಪಡೆದಿರುವ ಡಾಕ್ಟರ್ ಮೀರಾ ಶಿವಲಿಂಗಯ್ಯರವರಿಗೆ ನಾಗರಿಕ ಅಭಿನಂದನಾ ಸಮಾರಂಭ ಯಶಸ್ವಿಯಾಗಿ ಜರುಗಿತು.
ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಡೆದ ಸಮಾರಂಭವನ್ನು ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಧನ್ಯವಾದಗಳು. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ, ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ನಮ್ಮ ಅದ್ವಿತೀಯ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ಗೆ ಭಾಜನರಾಗಿದ್ದರು ಡಾಕ್ಟರ್ ಶಿವಲಿಂಗಯ್ಯನವರಿಗೆ ಎಲ್ಲರ ಪರವಾಗಿ, ಜಿಲ್ಲೆಯ ನಾಗರಿಕರ ಪರವಾಗಿ ದಯಮಾಡಿ ಎಲ್ಲರೂ ಎದ್ದು ನಿಂತು ಗೌರವವನ್ನು ಸೂಚಿಸಿ. ಧನ್ಯವಾದಗಳು.
ನಂತರ ಮಾತನಾಡಿದ ಅವರು, ಸೇವೆ ಮಾಡಿರುವವರನ್ನು ಗುರುತಿಸುವುದು ಒಳ್ಳೆಯ ಮನಸ್ಸಿನಿಂದ ಮಾತ್ರ ಸಾಧ್ಯ. ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಒಳ್ಳೆಯದನ್ನು ಗುರುತಿಸುವುದು ಒಳ್ಳೆಯ ಮನಸ್ಸಿನಿಂದ ಮಾತ್ರ ಸಾಧ್ಯ, ಕೆಟ್ಟದ್ದನ್ನು ಕೆಟ್ಟವರು ಗುರುತಿಸುತ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ಒಳ್ಳೆಯ ಮನಸ್ಸಿನಿಂದ ಈ ಕಾರ್ಯಕ್ರಮ ಮಾಡುತ್ತಿರುವುದು ಅಭಿನಂದನೀಯ ಅಂತ ಹೇಳಿದರು. ಈ ಇಬ್ಬರು ಅಪರೂಪದ ವ್ಯಕ್ತಿಗಳು ತಮ್ಮ ಕ್ಷೇತ್ರದಲ್ಲಿ ಉತ್ತಮ ಕೆಲಸ ಮಾಡಿದ್ದಾರೆ. ಇವರಿಬ್ಬರು ಅಪರೂಪದ ಅಪರಂಜಿಗಳಾಗಿದ್ದು ಮಂಡ್ಯದ ಮಾಣಿಕ್ಯಗಳಾಗಿದ್ದಾರೆ ಅಂತ ಬಣ್ಣಿಸಿದರು. ಪ್ರಸ್ತುತ ಪ್ರಶಸ್ತಿ, ಗೌರವ, ಸನ್ಮಾನಗಳನ್ನು ಅರಸಿಕೊಂಡು ಹೋಗುವವರೇ ಜಾಸ್ತಿಯಾಗಿದ್ದಾರೆ. ಆದರೆ ಎಲೆಮರೆ ಕಾಯಿಯಂತೆ ಕೆಲಸ ಮಾಡಿ ಇಂತಹ ಪ್ರಶಸ್ತಿಗೆ ಭಾಜನರಾಗಿರುವುದು ಅಭಿನಂದನೀಯ ಎಂದರು. ರಾಜಣ್ಣವರು ಮಂಡ್ಯ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ, ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಅವರು ಇತರರಿಗೆ ಮಾರ್ಗದರ್ಶಕರಾಗಿದ್ದು ಇಂಥವರು ಹತ್ತಾರು ಮಂದಿ ಹುಟ್ಟಿ ಬರಲಿ ಅಂತ ಹೇಳಿದರು.
ಏಕೆ ಅಂತ ಹೇಳಿದ್ರೆ ಇಂಥ ಇಬ್ಬರು ಮಹಾನ್ ಸಾಧಕರನ್ನ ಗುರುತಿಸಿ ಅವರಿಗೆ ಗೌರವಿಸುವಂಥದ್ದೇ ಒಂದು ನಮಗೆ ದೊಡ್ಡತನ. ನಮ್ಮ ವ್ಯಕ್ತಿತ್ವಗಳಿಗೆ, ನಮ್ಮ ಜೀವಂತಿಕೆಯ ಮನಸ್ಸುಗಳಿಗೆ ಒಂದು ಹೊಸತನ, ಮತ್ತು ಬೇರೆಯವ್ರಿಗೂ ಕೂಡ ಅದು ಆದರ್ಶವಾಗಬೇಕು. ಸೊ ಆ ನಿಟ್ಟಿನಲ್ಲಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಾ. ಯಾವತ್ತೂ ಕೂಡ ಒಳ್ಳೆಯದನ್ನು ಗುರುತಿಸ್ಬೇಕಂದ್ರೆ, ಒಳ್ಳೆಯ ಸಾಧನೆ ಮಾಡಿರುವವರನ್ನ ಗುರುತಿಸ್ಬೇಕಂದ್ರೆ ಅದು ಒಳ್ಳೆಯ ಮನಸ್ಸುಗಳಿಂದ ಮಾತ್ರ ಸಾಧ್ಯ. ಅದಕ್ಕೆ ಮಹಾಭಾರತದಲ್ಲಿ ದ್ರೋಣಾಚಾರ್ಯ ಹೇಳುವಂಥದ್ದು, ನಮಸ್ಕಾರ ನಮಸ್ಕಾರ. ಮಹಾಭಾರತದಲ್ಲಿ ದ್ರೋಣಾಚಾರ್ಯ ಹೇಳುವಂಥದ್ದು, ಮಹಾಭಾರತದಲ್ಲಿ ದ್ರೋಣಾಚಾರ್ಯ ಒಂದ್ ಕಡೆ ಮಾತು ಹೇಳ್ತಾರೆ, ಒಳ್ಳೆಯದನ್ನ ಒಳ್ಳೆಯವರಿಂದ ಗುರುತಿಸಲು ಮಾತ್ರ ಸಾಧ್ಯ, ಕೆಟ್ಟದ್ದನ್ನ ಕೆಟ್ಟವರಿಂದ ಮಾತ್ರ ಗುರುತಿಸಲು ಸಾಧ್ಯ ಅಂತ. ಒಂದು ಒಳ್ಳೆಯದನ್ನು ಗುರುತಿಸ್ಬೇಕು, ಒಳ್ಳೆಯವ್ರನ್ನ ಗುರುತಿಸ್ಬೇಕಂದ್ರೆ ಅದು ಒಳ್ಳೆಯ ಮನಸ್ಸುಗಳಿಂದ ಮಾತ್ರ. ಹಾಗಾಗಿ ಇವತ್ತು ನಿಜವಾಗಲೂ ಕೂಡ ಒಳ್ಳೆಯ ಕೆಲಸ ಮಾಡಿದ್ದೀರಾ. ಹಾಗಾಗಿ ನಾಗರಿಕ ಅಭಿನಂದನಾ ಸಮಿತಿಯ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಅತ್ಯಂತ ವಿನಮ್ರವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈಗಾಗಲೇ ಪದ್ಮಶ್ರೀ ಕೆ.ಎಸ್. ರಾಜಣ್ಣವರು ಡಾಕ್ಟರ್ ಮೀರಾ ಶಿವಲಿಂಗಯ್ಯವರ ಬಗ್ಗೆ ಸಂಕ್ಷಿಪ್ತವಾಗಿ ತಮಗೆಲ್ಲ ತಿಳಿಸಿದ್ದಾರೆ. ನಾನಿಬ್ಬರನ್ನೂ ಕೂಡ ನಾನು ಕಳೆದ ರಾಜಣ್ಣವರು ಆಯುಕ್ತರಾದಂಥ ಸಂದರ್ಭದಲ್ಲಿ ಒಮ್ಮೆ ನಾನು ಅವ್ರು ಭೇಟಿ ಮಾಡಿದ್ದೆ. ಕಳೆದ ಒಂದು ವರ್ಷದಿಂದ ಡಾಕ್ಟರ್ ಮೀರಾ ಶಿವಲಿಂಗ ಅವರನ್ನು ಕೂಡ ನೋಡ್ತಾ ಇದ್ದೀನಿ. ಇಬ್ಬರೂ ಸಾಧಕರು ಕೂಡ ಅವರವರದೇ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ನಾನು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಇಬ್ಬರೂ ಕೂಡ ಏನು ರಾಜಣ್ಣವರಾಗಿರ್ಬೋದು, ಮೀರಾ ಶಿವಲಿಂಗ ಆಗಿರ್ಬೋದು, ಅವರಿಬ್ಬರೂ ಕೂಡ ನಿಜವಾದ ಕೂಡ ಅಪರೂಪದ ಅಪರಂಜಿಗಳು ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಇಬ್ಬರೂ ಕೂಡ ಮಂಡ್ಯದ ಮಾಣಿಕ್ಯಗಳು ಅಂತ ಕರೀಲಿಕ್ಕೆ ಇಚ್ಛೆ ಪಡ್ತೇನೆ.
ಬಹುಶಃ ಪದ್ಮಶ್ರೀ ಗೌರವ ಡಾಕ್ಟರೇಟ್ ಪಡೆದು ಇವತ್ತು ನಮ್ಮ ವ್ಯವಸ್ಥೆ ತಮಗೆಲ್ಲ ಗೊತ್ತಿದೆ. ಪ್ರಶಸ್ತಿಯನ್ನ, ಗೌರವವನ್ನ, ಸನ್ಮಾನವನ್ನ ಅರಸಿಕೊಂಡು ಹೋಗೋರೇ ಜಾಸ್ತಿ. ನನಗೆ ಪ್ರಶಸ್ತಿ ಬೇಕು, ನನಗೆ ಸನ್ಮಾನ ಬೇಕು ಅಂತ. ಆದರೆ ಅದರ ಹಿಂದೆ ಹೋಗದೆ ಎಲೆಮರೆ ಕಾಯಿಯಂತೆ ಇದ್ದು ಸಾಧನೆ ಮಾಡಿ, ಆ ಸಾಧನೆಯೇ ಗುರುತಿಸಿ ಕೈಬೀಸಿ ಪ್ರಶಸ್ತಿಯನ್ನ ಕರೆಯೋದಿದೆಯಲ್ಲ, ಅದು ಬಹಳ ಮುಖ್ಯ. ಇವತ್ತು ರಾಜಣ್ಣವ್ರು ಮಾಡಿರುವಂಥ ಕೆಲಸ ಇದೆಯಲ್ಲ, ಅವರು ಎಲ್ಲಿಯೂ ಕೂಡ ನನಗೆ ಪ್ರಶಸ್ತಿ ಬೇಕು ಅಂತ ಯಾವ ಕಚೇರಿಗೂ ಕೂಡ ಅವರು ಹೋಗಿಲ್ಲ. ಅವರ ಸಾಧನೆ ಪ್ರಶಸ್ತಿಯನ್ನ ಕೈಬೀಸಿ ಕರೆದಿದೆ.
ಮಂಡ್ಯ ಜಿಲ್ಲೆ ಅಭಿನಂದನಾ ಸಮಿತಿಯ ಕೆಟಿ ಹನುಮಂತ್ ಮಾತನಾಡಿ, ರಾಜಣ್ಣ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿರುವುದು ಇಡೀ ಮಂಡ್ಯ ಜಿಲ್ಲೆಗೆ ಸಂದ ಗೌರವವಾಗಿದೆ ಅಂತ ಹೇಳಿದರು.
ಆ ನಿಟ್ಟಿನಲ್ಲಿ ಇವತ್ತು ಇದು ನಮ್ಮ ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಮೊದಲನೇ ಕಾರ್ಯಕ್ರಮ. ಯಾಕೆಂತಂದರೆ ಇಬ್ಬರು ಹಿರಿಯ ಚೇತನಗಳು, ರಾಜಣ್ಣವ್ರ ಬಗ್ಗೆ, ಕೆ.ಎಸ್. ರಾಜಣ್ಣವ್ರ ಬಗ್ಗೆ ಈ ಒಂದು ತಿಂಗಳಿಂದ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಸರಿಯಾಗಿ ಅಲ್ವಾ? ಅವ್ರಿಗೆ ಭಾರತದ ಅತ್ಯುನ್ನತ ನಾಲ್ಕನೇ ನಾಗರಿಕ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಮ್ಮ ಇಡೀ ಜಿಲ್ಲೆಗೆ ಸಂದಂಥ ಗೌರವ ಅಂತೇಳಿ ನಾನು ಇವತ್ತು ತಮಗೆಲ್ಲರಿಗೂ ಕೂಡ ಘಂಟಾಘೋಷವಾಗಿ ಹೇಳ್ತೀನಿ. ರಾಜಣ್ಣವರು ನಮ್ಮೂರಿನವರೇ. ನನಗೂ ಅವ್ರಿಗೂ ಒಂದು ವರ್ಷ ಡಿಫ್ರೆನ್ಸ್ ಅಷ್ಟೇ. ಅವ್ರು 59, ನಾನು 60 ಹುಟ್ಟಿದ್ದು. ಚಿಕ್ಕ ಹುಡುಗ ಆಗಿದ್ದಾಗ ಸ್ಕೂಲ್ಗೆ ಪಾಪ ಅವ್ರ ತಂದೆ ಇದರಲ್ಲಿ ಕರ್ಕೊಂಡು ಬಂದು ಹೊತ್ಕೊಂಡು ಬಂದು ಸ್ಕೂಲ್ಗೆ ಬಿಡ್ತಿದ್ರು. ಆದರೆ ಆನಂತರ ಅವರಿಗೆ ಅಲ್ಲಿ ವ್ಯಾಸಂಗಕ್ಕೆ ಸ್ವಲ್ಪ ತೊಂದರೆ ಆದದ್ರಿಂದ ಅವರು ಮೇಲ್ಕೋಟೆಗೆ ನಮ್ಮ ಕೌಲಗಿಯವರು, ಸುರೇಂದ್ರ ಕೌಲಗಿಯವರು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸಂಸ್ಥೆಗೆ ಸೇರಿಕೊಂಡು ಅವರು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಅನಂತರ ಬೆಂಗಳೂರಿಗೆ ಹೋಗಿ ಅಲ್ಲಿ ಬೃಹದಾಕಾರವಾಗಿ ಒಂದು ಉದ್ಯಮಿಯನ್ನು ಪ್ರಾರಂಭ ಮಾಡಿ ಸುಮಾರು 40ರಿಂದ 50 ಜನಕ್ಕೆ ಕೆಲಸವನ್ನು ಕೊಟ್ಟಿದ್ದಾರೆ.
ಮಂಡ್ಯ ಕ್ಷೇತ್ರದ ಶಾಸಕರಾದ ಗಣಿಗ ರವಿಕುಮಾರ್ ಅವರು ಮಾತನಾಡಿ, ಸಮಾಜಮುಖಿ ಕೆಲಸ ಮಾಡುತ್ತಿರುವವರನ್ನು ಗುರುತಿಸಿ ಗೌರವಿಸುವುದರಿಂದ ಪ್ರಶಸ್ತಿಗೂ ಗೌರವ ಹೆಚ್ಚುತ್ತದೆ ಅಂತ ಹೇಳಿದರು. ವೇದಿಕೆಯಲ್ಲಿ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರಾದ ನಾಡೋಜ ಪೂಡೆಪಿ ಕೃಷ್ಣ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್, ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್.ಎಲ್. ನಾಗರಾಜು, ಯುವ ಸಬಲೀಕರಣ ಕ್ರೀಡಾ ಇಲಾಖೆಯ ಡಾಕ್ಟರ್ ಮಂಜುಳಾ, ಕರ್ನಾಟಕ ರಾಜ್ಯ ವಿಕಲಚೇತನ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಚೆಲುವರಾಜು, ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಕಾರಸವಾಡಿ ಮಹಾದೇವ್ ಸೇರಿದಂತೆ ನಾಗರಿಕ ಸಮಿತಿಯ ಪದಾಧಿಕಾರಿಗಳು ವೇದಿಕೆಯಲ್ಲಿ ಹಾಜರಿದ್ದರು.
ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯವು ಅಭಿವೃದ್ಧಿಪಡಿಸಲಾದ ವಿವಿಧ ತಾಂತ್ರಿಕತೆಗಳ ಉತ್ಪನ್ನ ಹಾಗೂ ಕೃಷಿ ಪರಿಕರಗಳ ಕೃಷಿ ವಿಶ್ವವಿದ್ಯಾನಿಲಯ ಉತ್ಪನ್ನಗಳ ಸಂತೆ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿರವರು ಚಾಲನೆ ನೀಡಿದರು.
ಕೃಷಿ ವಿಶ್ವವಿದ್ಯಾನಿಲಯವು ಅಭಿವೃದ್ಧಿಪಡಿಸಲಾದ ವಿವಿಧ ತಾಂತ್ರಿಕತೆಗಳ ಉತ್ಪನ್ನ ಹಾಗೂ ಕೃಷಿ ಪರಿಕರಗಳ ಕೃಷಿ ವಿಶ್ವವಿದ್ಯಾನಿಲಯ ಉತ್ಪನ್ನಗಳ ಸಂತೆ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಬೆಂಗಳೂರಿನಲ್ಲಿ ಚಾಲನೆ ನೀಡಿದರು.
ಇಲ್ಲಿ ಕೃಷಿ ಉತ್ಪನ್ನಗಳ ಈ ಸಂತೆ ಈ ದಿನ ಮಾನ್ಯ ಸಚಿವರು ಉದ್ಘಾಟನೆ ಮಾಡಿದ್ದಾರೆ. ಈಗಾಗಲೇ ಜನರಿಂದ ಸಿಗ್ತಾ ಇದೆ, ಸಾಕಷ್ಟು ಉತ್ಪನ್ನಗಳು ಈಗಾಗಲೇ ಮಾರಾಟ ಆಗ್ತಾ ಇದೆ.
ಜಿಕೆವಿಕೆ ಆವರಣದಲ್ಲಿ ಆಯೋಜಿಸಿದ್ದ ವಿನೂತನ ಕಾರ್ಯಕ್ರಮಕ್ಕೆ ಸಚಿವರು ಚಾಲನೆ ನೀಡಿದರು. ಸದರಿ ಸಂತೆಯಲ್ಲಿ ಬೆಂಗಳೂರು ಕೃಷಿ ವಿವಿಯ ವ್ಯಾಪ್ತಿಗೊಳಪಡುವ ವಿವಿಧ ಕೃಷಿ ಸಂಶೋಧನಾ ವಿಸ್ತರಣಾ ಹಾಗೂ ಕೃಷಿ ಮಹಾವಿದ್ಯಾಲಯಗಳಲ್ಲಿ ಸಂಶೋಧನೆಗೊಳಪಟ್ಟು ಉತ್ಪಾದಿಸಲಾದ ಕೃಷಿ ಉತ್ಪನ್ನಗಳು ಮತ್ತು ಕೃಷಿ ತಂತ್ರಜ್ಞಾನಗಳನ್ನು ಪರಿಚಯ ಮಾಡುವ ನಿಟ್ಟಿನಲ್ಲಿ ಆಯೋಜನೆ ಮಾಡಲಾಗಿದ್ದ ಸಂತೆಯನ್ನು ಸಚಿವರು ವೀಕ್ಷಣೆ ಮಾಡಿದರು. ಸಂತೆಯಲ್ಲಿ ಬಿತ್ತನೆ ಬೀಜ, ಸಿರಿಧಾನ್ಯಗಳ ಮೌಲ್ಯವರ್ಧಿತ ಉತ್ಪನ್ನಗಳು, ಸಾವಯವ ಉತ್ಪನ್ನ, ವಿವಿಧ ಸಸ್ಯಾಭಿವೃದ್ಧಿ ಸಾಮಗ್ರಿಗಳು, ಜೈವಿಕ ಗೊಬ್ಬರ, ಜೇನು ಕೃಷಿ, ಕೇಕ್ ಪ್ರದರ್ಶನ ಇನ್ನೂ ಮುಂತಾದ ಸಂತೆಯಲ್ಲಿ ಅನೇಕ ವಸ್ತುಗಳು ಗಮನ ಸೆಳೆದವು.
ಈಗ ನಾವು ಬಿಲ್ಡಿಂಗ್ ಮಾಡ್ತಾ ಇದೀವಿ, ಐಸೋಲೇಷನ್ ಇತ್ತು.
1 ಕೆಜಿ ಅರಿಶಿನ ಇದೆ, 4 ಕೆಜಿ ಜೇನುತುಪ್ಪ ಇದೆ, 4 ಕೆಜಿ ಅರಿಶಿನ ಇದೆ, 1 ಕೆಜಿ ಬೆಲ್ಲ ಇದೆ. ಇಲ್ಲ ಸರ್, ನಮ್ಮ ಕಡೆಯಿಂದ ನೀವು ಇಲ್ಲ ಸರ್, ಪರವಾಗಿಲ್ಲ.
ಏ ಇಸ್ಕೊಳ್ಳಿ.
Thank you sir. ಅಲ್ಲಿ ಹೆಸರು ಬಂದಿದೆ ಸರ್, ಇನ್ವಿಟೇಷನ್ ಬಂದಿತ್ತು ಮೊನ್ನೆ ಪ್ರಮಾಣ ವಚನ.
ತರಬೇತಿ ಕೊಟ್ಟಿದ್ದೀವಿ ಅವರಿಗೆ. ಅದ್ರದ್ದು ಈಗ ಎಲ್ಲೆಲ್ಲಿ ಈ ಥರ ಮೇಳ ಆದಾಗೆಲ್ಲ ಅಲ್ಲಿ ಸೇಲ್ ಮಾಡ್ತಾ ಇದ್ದೀವಿ. ಆಮೇಲೆ ಅದೇ ಊರಲ್ಲಿ ಒಂದು 300 ವರ್ಷ ಹೊರ ಐತೆ ಸರ್ ಮರ, ತುಂಬ ಚೆನ್ನಾಗಿ ಐತೆ ಸರ್. ಈಗ ಅವರಿಗೆ ತೂಬಗೆರೆ ಹಲಸು ಅಂತಾನೆ ರಿಲೀಸ್ ಮಾಡಿದ್ವಿ ಸರ್.
ಸರ್ ಚೂರು.
Okay sir.
Nutrient solution, exotic vegetables.
ಪ್ರಪ್ರಥಮವಾಗಿ ಇದು ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಕೃಷಿ ವಿಶ್ವವಿದ್ಯಾನಿಲಯ.
ಆಯ್ತು, ಒಂದ್ಸಲ ಕೇಳಿ.
ಅದರಲ್ಲೂ ದೇಶದಲ್ಲಿ ಸ್ವತಂತ್ರದಕ್ಕಿಂತ ಪೂರ್ವವಾಗಿ ಪ್ರಾರಂಭ ಮಾಡ್ತಕ್ಕಂಥ ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇವತ್ತು ಈ ಸಂತೆ ಈ ಕೃಷಿ ವಿಶ್ವವಿದ್ಯಾಲಯದ ಉತ್ಪನ್ನಗಳನ್ನ ಸಂತೆ ಅಂತ ಹೇಳಿ ಪ್ರಪ್ರಥಮವಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಈ ಥರ ಅನೇಕರು ಇನ್ವಾಲ್ವ್ ಆಗ್ಬೋದು. ಇದರಲ್ಲಿ ಒಂದು ರೀತಿ ಅವ್ರಿಗೆ ಆರ್ಥಿಕವಾಗಿ ನಾವು ಹೇಗೆ ಹೈನುಗಾರಿಕೆಯನ್ನು ಪ್ರೋತ್ಸಾಹ ಮಾಡ್ತಿದ್ದೋ ಅಥವಾ ರೇಷ್ಮೆಯನ್ನು ಪ್ರೋತ್ಸಾಹ ಮಾಡ್ತಿದ್ದೋ, ಭಾಳ ಸುಲಭವಾಗಿ ಕಡಿಮೆ ಸಮಯ ವೆಚ್ಚದಲ್ಲಿ ಆರ್ಥಿಕವಾಗಿ ಕನಿಷ್ಠ ಪ್ರಮಾಣದಲ್ಲಿ ಜೀವನವನ್ನು ಮಾಡಲಿಕ್ಕೆ ನಾವು ಈಗ 10, 15, 20 ವರ್ಷದ ಹಿಂದೆ ಈ ಹೈನುಗಾರಿಕೆ ಮತ್ತು ರೇಷ್ಮೆಯನ್ನು ರೈತರಿಗೆ ಒಂದು ಸ್ವಲ್ಪ ಹೆಚ್ಚು ಪ್ರೋತ್ಸಾಹ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಜಿಕೆವಿಕೆ ಉಪಕುಲಪತಿ ಸುರೇಶ್ ಹಾಗೂ ಇನ್ನಿತರರು ಭಾಗವಹಿಸಿದ್ದರು.
ಕರ್ನಾಟಕ ಸಂಘ ಹಾಗೂ ಎಚ್.ವಿ. ವೀರೇಗೌಡ ಕುಟುಂಬ ವರ್ಗದವರಿಂದ ಮಂಡ್ಯ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಮಂಡ್ಯ ಜಿಲ್ಲೆಯ ಹಿರಿಯ ರಾಜಕಾರಣಿ ಮಳವಳ್ಳಿಯ ಎಚ್.ವಿ. ವೀರೇಗೌಡರ ಜೀವನಾಧಾರಿತ ಹಳ್ಳಿಗಾಡಿನ ರೂವಾರಿ ಕೃತಿ ಬಿಡುಗಡೆ ಸಮಾರಂಭ ಯಶಸ್ವಿಯಾಗಿ ಜರುಗಿತು.
ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆದ ಸಮಾರಂಭವನ್ನು ನಿವೃತ್ತ ನ್ಯಾಯಮೂರ್ತಿ ಚಂದ್ರಶೇಖರಯ್ಯ ಅವರು ಬಿಡುಗಡೆ ಮಾಡಿದರು. ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ನಿವೃತ್ತ ನ್ಯಾಯಮೂರ್ತಿ ಚಂದ್ರಶೇಖರಯ್ಯ ಅವರು ಹಳ್ಳಿಗಾಡಿನ ರೂವಾರಿ ಕೃತಿಯನ್ನು ಬಿಡುಗಡೆ ಮಾಡಿದರು. ತರುವಾಯ ಮಾತನಾಡಿದ ಅವರು, ವೀರೇಗೌಡರು ಒಂದು ಬಾರಿ ವಿಧಾನಸಭಾ ಸದಸ್ಯರಾಗಿದ್ದರು. ಅವರನ್ನು ರಾಜಕಾರಣಿ ಅಂತ ಕರೆಯುವುದಕ್ಕಿಂತ ಸಮಾಜ ಸುಧಾರಕರು ಅಂತ ಕರೆದರೆ ಅತ್ಯುತ್ತಮ ಅನಿಸುತ್ತೆ. ಯಾಕಂದರೆ ಅವರು ಸಮಾಜಕ್ಕಾಗಿಯೇ ನಿರಂತರವಾಗಿ ಹೋರಾಟ ಮಾಡಿದರು ಅಂತ ಹೇಳಿದರು. ವೀರೇಗೌಡರು ಸಹಕಾರ ಸಂಘದ ವಿಚಾರಗಳನ್ನು ಪ್ರಮುಖವಾಗಿ ಅರಿತುಕೊಂಡಿದ್ದರು ಅಂತ ತಿಳಿಸಿದ ಅವರು, ಪ್ರಸ್ತುತ ಪ್ರಜಾಪ್ರಭುತ್ವದಲ್ಲಿ ಮತದಾರರೇ ರಾಜರಾಗಿದ್ದಾರೆ ಅಂತ ಹೇಳಿದರು. ಆದರೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಮರಿತಿಬ್ಬೇಗೌಡರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ದುಡಿದಿದ್ದು, ಈ ಬಾರಿ ಚುನಾವಣೆಯಲ್ಲಿ ಮತದಾರರು ಅವರನ್ನು ಸೋಲಿಸಿದ್ರು ಅನ್ನುವಂಥ ವಿಚಾರವನ್ನು ಕಥೆಯೊಂದನ್ನು ಹೇಳಿ ಉದಾಹರಿಸಿದರು. ಅಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿಯಲ್ಲಿ ನಾವು ಇದ್ದೇವೆ ಅಂತ ನೊಂದು ನುಡಿದರು. ವೀರೇಗೌಡರು ಕೇವಲ 12,000 ರೂಪಾಯಿನ ತಮ್ಮ ಚುನಾವಣೆಯಲ್ಲಿ ವೆಚ್ಚ ಮಾಡಿದರು. ಆದರೆ ಈಗಿನ ಚುನಾವಣೆಯಲ್ಲಿ 120 ಕೋಟಿ ರೂಪಾಯಿ ವೆಚ್ಚ ಮಾಡ್ತಿದ್ದಾರೆ. ಹಾಗಾಗಿ ಮತದಾರರು ತಮ್ಮ ಮತಗಳನ್ನು ಮಾರಿಕೊಳ್ಳಬಾರದು, ಹುದ್ದೆಗಳನ್ನು ಮಾರಿಕೊಳ್ಳಬಾರದು, ಪ್ರಜಾಪ್ರಭುತ್ವದಲ್ಲಿ ಅರ್ಥ ಬರುವ ರೀತಿ ಬದುಕಬೇಕು ಅಂತ ಹೇಳಿದರು.
ಎಚ್.ವಿ. ವೀರೇಗೌಡರು ಅವರ ಕೇಸ್ಗಳೆಲ್ಲನೂ ದೊಡ್ಡಕಾಳೇಗೌಡರಿಗೆ ತಂದು ಕೊಡ್ತಿದ್ರು. ಆದರೆ ದೊಡ್ಡಕಾಳೇಗೌಡರಿಗೆ ಈ ಕೇಸ್ಗಳನ್ನು ನಡೆಸಲಿಕ್ಕೆ ಪುರುಸತ್ತಿರಲಿಲ್ಲ. ಕಾರಣ, ಅವರು ಹೈಕೋರ್ಟ್ನಲ್ಲಿ ಸರ್ಕಾರಿ ವಕೀಲರಾಗಿ, ಸರ್ಕಾರದ ಪರವಾಗಿ ಸರ್ಕಾರಿ ವಕೀಲರಾಗಿ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಅವ್ರಿಗೆ ಬಂದ ಕೇಸ್ಗಳೆಲ್ಲ ನಾನು ನಡೆಸ್ತಾ ಇದ್ದೆ. ನಾನು ಮೈಸೂರು ಜಿಲ್ಲೆನಾದರೂ ವಕೀಲ ವೃತ್ತಿ ಕಲ್ತಿದ್ದು ಮಂಡ್ಯ ಜನರಿಂದ. ಕಾರಣ, ಬಹುಪಾಲು ಲ್ಯಾಂಡ್ ಗ್ರಾಂಟ್ ಕೇಸ್ ಆಗಿರ್ಬೋದು, ಬೇರೆ ಯಾವ ಸಹಕಾರ ಸಂಘದ ಕೇಸ್ಗಳಾಗಿರ್ಬೋದು, ಯಾವ ಕೇಸ್ಗಳಾದ್ರೂ ನಡೆಸಲಿಕ್ಕೆ ಕಲ್ತಿದ್ದೆ ವಕೀಲನಾಗಿ ಮಂಡ್ಯ ಜಿಲ್ಲೆಯವರ ಕೇಸ್ಗಳಿಂದ. ಹಾಗಾಗಿ ನಾನು ಈ ಜಿಲ್ಲೆ ಮರೆಯೋಕ್ಕೆ ಸಾಧ್ಯ ಇಲ್ಲ. ವೀರೇಗೌಡರು ಪ್ರಥಮವಾಗಿ ನನ್ನ ಹತ್ರ ಬರ್ತಿದ್ದರು, ಅಲ್ಲ ದೊಡ್ಡ ಕಡೆಯವ್ರ ಹತ್ರ ಬರ್ತಿದ್ದರು. ಕೊನೆಗೆ ಅವ್ರ ಹತ್ರ ಹೋಗೋದೇ ಬಿಟ್ಬಿಟ್ರು. ಎಲ್ಲ ವಿಚಾರಕ್ಕೂ, ಎಲ್ಲ ಕೇಸ್ಗಳಿಗೂ, ಎಲ್ಲ ಸಂಬಂಧ, ಅದರ ಸಂಬಂಧದಲ್ಲಿ ಅವರೇ ನನಗೆ ನನ್ನನ್ನೇ ಬಂದು ಅವರು ನನ್ನನ್ನೇ ಬಂದು ಕೇಳ್ತಾ ಇದ್ರು. ಅವ್ರ ಕೇಸ್ಗಳೆಲ್ಲನೂ ನಾನೇ ನಡೆಸ್ತಾ ಇದ್ದೆ. ಎಂಥ ಸೌಜನ್ಯ ಅಂತ ಅಂದರೆ, ಎಷ್ಟೇ ಚಿಕ್ಕವನಾಗಿದ್ರು ಕೂಡ ಬಹಳ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾ ಇದ್ರು, ಮಾತಿಗೆ ಬೆಲೆ ಕೊಡ್ತಾ ಇದ್ರು. ವೀರೇಗೌಡರು ಒಂದು ಸಾರಿ ವಿಧಾನಸಭಾ ಸದಸ್ಯರಾಗಿದ್ದರು. ಅವರು ರಾಜಕಾರಣಿ ಅಂತ ಕರೆಯೋಕ್ಕಾಗೋದಿಲ್ಲ. ಕಾರಣ, ಅವರು ಸಮಾಜ ಸುಧಾರಕರು, ಸಮಾಜಕ್ಕಾಗಿ ಹೋರಾಡಿದವರು. ಅದರಲ್ಲೂ ಸಹಕಾರ ಸಂಘದ ವಿಚಾರದಲ್ಲಿ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದಂಥ ಮಹಾ ವ್ಯಕ್ತಿ. ಅವರಿಗೆ ನನ್ನ ಗೌರವಪೂರ್ವ ಪ್ರತಿಗಳನ್ನು ಅರ್ಪಿಸ್ತೇನೆ. ಈಗ ರಾಜಕಾರಣಿಗಳೆಲ್ಲ ಈಗ ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ರಾಜರು. ಆದರೆ ಈಗ ಹೇಗಾಗಿದೆ ಅಂದರೆ, ಮರಿತಿಬ್ಬೇಗೌಡರು ಅವರ ಕ್ಷೇತ್ರದಲ್ಲಿ ಬಹಳ ದುಡಿದಂಥ ದೊಡ್ಡ ವ್ಯಕ್ತಿ, ಆದರೂ ಸೋತರು.
ಸಾಹಿತಿ ಚಂದಗರ ಲೋಕೇಶ್ ಕೃತಿ ಕುರಿತು ಮಾತನಾಡಿ, ವೀರೇಗೌಡರು ಸಹಕಾರಿ ಯೂನಿಯನ್ ಡಿಸಿಸಿ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿದರು. ಅನೇಕ ಸಹಕಾರ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದರು. ಅವರ ಇಡೀ ಕುಟುಂಬ ವರ್ಗದವರಲ್ಲಿ ಪ್ರೀತಿ ವಿಶ್ವಾಸದೊಂದಿಗೆ ಸಾರ್ಥಕ ಬದುಕು ನಡೆಸಿದರು ಅಂತ ಬಣ್ಣಿಸಿದರು.
ನಡ್ಕೊಂಡು ಬರ್ತಿದ್ದಾರೆ. ಅಂದ್ರೆ ಅಷ್ಟು ಮುಕ್ತ ಮನಸ್ಥಿತಿ, ಇಡೀ ಕುಟುಂಬದ ಜೊತೆನಲ್ಲಿ ಪ್ರೀತಿ ಪ್ರೇಮವನ್ನು ಹಂಚಿಕೊಂಡು ಬದುಕ್ತಂಥವ್ರು, ಸಾರ್ಥಕ ಬದುಕನ್ನ ಬದುಕ್ತಂಥವ್ರು ಎಚ್ ವಿ ವೀರೇಗೌಡರು. ವೀರೇಗೌಡರ ಬಗ್ಗೆ ನಾನಾಗಲೇ ಹೇಳಿದಾಗೆ ತುಂಬ ಮಾತನಾಡೋದಿದೆ. ಆದರೆ ನಮ್ಮ ಅಧ್ಯಕ್ಷ ಆದೇಶದ ಮೇರೆಗೆ ನಾನು ಮೊಟಕುಗೊಳಿಸ್ತಾ ಇದ್ದೀನಿ. ಇವತ್ತು ಅತ್ಯಂತ ಅಪೂರ್ವದಂಥ ಅವಕಾಶಗಳನ್ನು ನನಗೆ ಒದಗಿಸ್ಕೊಟ್ಟಿದ್ದಾರೆ. ಅದೆಷ್ಟು ಮಟ್ಟಿಗೆ ನಾನು ನ್ಯಾಯ ಸಲ್ಲಿಸಿದ್ದು ನಾವು ಗೊತ್ತಿಲ್ಲ. ಹಾಗಾಗಿ ಈ ಅವಕಾಶ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಮರಿತಿಬ್ಬೇಗೌಡ, ಕೃತಿಯ ಕರ್ತೃ ಡಾಕ್ಟರ್ ಎನ್.ಎಸ್. ದೇವಿಕಾ, ಎಚ್.ಡಿ. ವೀರೇಗೌಡರ ಹಿರಿಯ ಪುತ್ರ ಎಚ್.ವಿ. ಜಯರಾಮ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಲ್ಲಿ ನಡೆಯುತ್ತಿರುವ ವಿಶ್ವೇಶ್ವರಯ್ಯ ನಾಲೆ ಆಧುನೀಕರಣ ಕಾಮಗಾರಿಯನ್ನು ಮಂಡ್ಯ ಜಿಲ್ಲೆ ರೈತ ಹಿತರಕ್ಷಣಾ ಸಮಿತಿ, ಜೈ ಕರ್ನಾಟಕ ಪರಿಷತ್ ಸೇರಿದಂತೆ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಪರಿಶೀಲನೆ ನಡೆಸಿದರು.
ಹಿತರಕ್ಷಣಾ ಸಮಿತಿ ತಂಡದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡ, ಸುನಂದ ಜಯರಾಮ್ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು. ಕೆಟಿ ಶ್ರೀಕಂಠೇಗೌಡ ಮಾತನಾಡಿ, 330 ಕೋಟಿ ವೆಚ್ಚದಲ್ಲಿ 46.2 ಕಿಲೋಮೀಟರ್ ನಾಲಾ ಆಧುನೀಕರಣ ಕಾಮಗಾರಿಯಲ್ಲಿ 26 ಕಿಲೋಮೀಟರ್ ಪೂರ್ಣಗೊಂಡಿರುವುದಾಗಿ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಉಳಿದಂತೆ ಇನ್ನೂ 20 ಕಿಲೋಮೀಟರ್ ಲೈನಿಂಗ್ ಕೆಲಸ ಆಗಬೇಕಾಗಿದೆ. ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸುವಂತೆ ಅವರು ಸೂಚನೆ ನೀಡಿದರು. ಕೆಆರ್ಎಸ್ ಅಣೆಕಟ್ಟೆಯ ಶೂನ್ಯ ಬಿಂದುವಿನಿಂದ ವೀಕ್ಷಣೆ ಪ್ರಾರಂಭಿಸಿದ ಸಮಿತಿ ಸದಸ್ಯರು ಕಾಮಗಾರಿಯ ಗುಣಮಟ್ಟ, ಆಧುನೀಕರಣದ ಬಳಿಕ ನಾಲೆ ಕೊನೆಭಾಗದ ರೈತರಿಗೆ ನೀರಿನ ಲಭ್ಯತೆಯ ಪ್ರಮಾಣ, ಕಾಮಗಾರಿಯಿಂದ ರೈತರಿಗಾಗುತ್ತಿರುವ ಪ್ರಯೋಜನ ಹಾಗೂ ಇನ್ನಿತರ ವಿಷಯಗಳನ್ನು ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು.
VC ನಲ್ಲೇ ಕಾಮಗಾರಿ ನಡೀತಾ ಇದೆ. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಇದು ಕಾಮಗಾರಿ ಆಗಿರಲಿಲ್ಲ. ಈಗ ನಾವು ವೀಕ್ಷಣೆಗೆ ಬಂದಿದ್ದೀವಿ. ಎಲ್ಲ ರೈತ ಸಂಘದ ಮುಖಂಡರುಗಳು ಮತ್ತೆ ಕನ್ನಡಪರ ಸಂಘಟನೆ ಮುಖಂಡರುಗಳು. ಇದು ಕೆಲಸ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ಇಂಡುವಾಳು ಚಂದ್ರಶೇಖರ್, ನಾರಾಯಣ್, ಅರಕೆರೆ ಸೋಮಣ್ಣ, ತುಳಸಿಧರ್, MV Krishna, Muddegowda, Nagendra, Borlingegowda, Basavaraju, Satyabhama ಸೇರಿದಂತೆ ಇನ್ನಿತರರಿದ್ದರು.
ಕೆಆರ್ಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರು ಮನ್ಮುಲ್ ನಿರ್ದೇಶಕ HD ಮಂಜು ಹುಟ್ಟುಹಬ್ಬದ ಅಂಗವಾಗಿ HD ಮಂಜು ಅಭಿಮಾನಿಗಳು, ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿ ಪಟ್ಟಣದಲ್ಲಿರುವ ಶ್ರೀ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ಒಳ ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು.
ಕೆಆರ್ಪೇಟೆ ಶಾಸಕರಾದ HD ಮಂಜು ಅವರ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿಗಳು ವಿನೂತನ ಕಾರ್ಯಕ್ರಮಗಳನ್ನು ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳನ್ನು ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದರು. ಪಟ್ಟಣದಲ್ಲಿರುವ ದುಂಡುಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ಒಳ ಹೊರ ರೋಗಿಗಳಿಗೆ ಅಭಿಮಾನಿಗಳು ಹಣ್ಣು ಹಂಪಲು ವಿತರಣೆ, ರೈತರಿಗೆ ತೆಂಗಿನ ಸಸಿ, ಅಡಿಕೆ ಗಿಡಗಳು, ತೇಗ, ರಕ್ತಚಂದನ, ಶ್ರೀಗಂಧ, ಮಾವು ಹಾಗೂ ವಿವಿಧ ಜಾತಿಯ ಗಿಡಗಳನ್ನು ವಿತರಣೆ ಮಾಡಿದರು. ಪಟ್ಟಣದ ಹೊರವಲಯದಲ್ಲಿರುವ ಮಾತೃಭೂಮಿ ವೃದ್ಧಾಶ್ರಮದಲ್ಲಿರುವ ಅನಾಥರಿಗೆ ಸಹಾಯ ಹಸ್ತ ಹಾಗೂ ಶಾಲಾ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕಗಳನ್ನು ಹಾಗೂ ನೋಟ್ಬುಕ್ಗಳನ್ನು ವಿತರಿಸಿದರು. ಶಾಸಕ HD ಮಂಜು ಸಹೋದರ HD Lokesh ಹಾಗೂ ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮ್ ನೇತೃತ್ವದಲ್ಲಿ ಶಾಸಕರ ತವರೂರು ಅರಳಳ್ಳಿ ಗ್ರಾಮದ ಬಸವೇಶ್ವರ ದೇವಾಲಯ, ಹೊಸಹೊಳಲು ಗ್ರಾಮದಲ್ಲಿರುವ ಶ್ರೀ ಕೋಟೆ ಭೈರವೇಶ್ವರ ದೇವಾಲಯ ಹಾಗೂ ಪಟ್ಟಣದಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಯಿತು. ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ ಹುಟ್ಟುಹಬ್ಬ ಆಚರಿಸಲಾಯಿತು. ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮ್ ಮಾತನಾಡಿ, ಯುವಕರ ಕಣ್ಮಣಿ ಜನಪ್ರಿಯ ಶಾಸಕರಾದ HD ಮಂಜು ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸುತ್ತಿದ್ದೇವೆ. ಕಳೆದ ಬಾರಿ ನಾಡಿಗೆ ಬರ ಬರಲೆಂದು ಅನುದಾನ ರೈತರು ಸಂಕಷ್ಟಕ್ಕೆ ಗುರಿಯಾಗಿದ್ದರು. ಇಂಥ ಸಂದರ್ಭದಲ್ಲಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರೆ ತಪ್ಪಾಗುತ್ತದೆ ಎಂದು ಸರಳವಾಗಿ ಆಚರಣೆ ಮಾಡಿಕೊಂಡಿದ್ದು ಅಂತ ಹೇಳಿದರು.
ಯುವ ಕಣ್ಮಣಿಗಳು, ಬಡವರ ಬಂದು ದೀನದಲಿತರು ಬಂಧು ಆದಂತ ನಮ್ಮ ತಾಲೂಕಿನ ಸನ್ಮಾನ್ಯ ಶಾಸಕರಾದಂತ HD ಮಂಜೂರವರ 50ನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವರು ಇವತ್ತು ಆ ದಿವಸ ಈ ದಿವಸ ಅವರು ತಿರುಪತಿ ದೇವಸ್ಥಾನಕ್ಕೆ ಅವರ ಫ್ಯಾಮಿಲಿ ಹೋಗಿದೆ. ಅದರಿಂದ ನಾವು ಅವ್ರನ್ನ ಅಲ್ಲಿ ದೇವರು ಒಳ್ಳೇದು ಮಾಡಿ ಅಂತ ಹೇಳಿ ಇವತ್ತು ಎಲ್ಲ ಇಡೀ ತಾಲೂಕಿನ ಎಲ್ಲ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಪಕ್ಷದ ವತಿಯಿಂದ ಮತ್ತೆ ಅವರ ಸಹೋದರ ಲೋಕೇಶ್ ಅವರು ಮತ್ತೆ ಇತರ ಎಲ್ಲಾ ಮುಖಂಡರು ಸೇರಿ ಇವತ್ತು ನಾವು ಅವರಿಗೆ ಇಲ್ಲಿ ಮತ್ತು.
ಟಿಎಪಿಸಿಎಂಎಸ್ ಮಾಜಿ ನಿರ್ದೇಶಕ ಶಾಸಕ HD ಮಂಜು ಸಹೋದರ HD Lokesh ಮಾತನಾಡಿ, ನನ್ನ ಅಣ್ಣನ ಹುಟ್ಟುಹಬ್ಬವನ್ನು ಸ್ನೇಹಿತರು, ಹಿತೈಷಿಗಳು, ಪಕ್ಷದ ಕಾರ್ಯಕರ್ತರು ತಾಲೂಕಿನಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸುತ್ತಿರುವುದು ಸಂತಸ ತಂದಿದೆ ಅಂತ ಹೇಳಿದರು.
ಈಗ ನೀವೇನ್ ಮಾಡ್ಬೇಕು? ಊರಲ್ಲಿ ಇಲ್ಲಿ ಎಲ್ಲ ಕಡೆ ಆಯ್ತು. ಇಲ್ಲ ಅಂದ್ರೂ ಅವ್ರೇನೇ ಒಂದ್ ಸ್ವಲ್ಪ ಬೇಡ ಕಮ್ಮಿ ಮಾಡ ಅಂದ್ರೂ ಎಂದಿನಂತೆ ಚೆನ್ನಾಗಿ ತುಂಬಾ ಚೆನ್ನಾಗಾಗಿದೆ. ಹಂಗಾಗಿ ನಾನು ಎಲ್ಲಾ ದೇವ್ರ ಹತ್ರ ನಮ್ಮ ಅಣ್ಣ ಅಲ್ಲಿದ್ರು ಅದೇ ರೀತಿ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ಅಣ್ಣಂದೆಲ್ಲ ಬೇಡ್ಕೊಂಡಿದ್ದೀನಿ, ಜೊತೆಗೆ ನಾನು ಬೇಡ್ಕೊಂಡಿದ್ದೀನಿ. ಇದು ನಾನ್ ಮಾಡೋದಲ್ಲ, ನಾನು ತಮ್ಮ ಅನ್ನೋಕ್ಕಿಂತ ಸಾಮಾನ್ಯ ಒಬ್ಬ ಕಾರ್ಯಕರ್ತ. ನೀವೆಲ್ಲ ಸೇರ್ ಮಾಡ್ತಾ ಇರೋದು. ಒಂದು ಕೇಕ್ ಕಟ್ ಮಾಡ್ಲಿ, ಒಂದು ತನುಶ್ರೀ ಕೊಡ್ಲಿ, ಒಂದು ಫುಡ್ ಕೊಡ್ಲಿ, ಅಲ್ಲಿ ತಮ್ಮ ಮಾಡ್ಬೇಕಂತೇನಿಲ್ಲ. ನೀವು ತಮ್ಮದಿನ ತರನೇ, ನೀವು ಅಣ್ಣನ ತರನೇ ನಮ್ಮ ಅಣ್ಣಂಗೆ ನಿಮ್ಮೆಲ್ಲ ಸಹಕಾರದಿಂದ ಇವತ್ತು ತುಂಬಾ ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚು ಪ್ರೀತಿಯಿಂದ ಶಾಸಕ ಮಾಡಿದ್ರಿ.
ಈ ಸಂದರ್ಭದಲ್ಲಿ ಅಶೋಕ್, ಶೀಳನೆರೆ ಮೋಹನ್, VS Dhananjay Kumar, Mohan, Alavegowda, Kurubanahalli Nagesh, Samil Ravikumar ಸೇರಿದಂತೆ ಇತರರಿದ್ದರು.
ಮದ್ದೂರಿನ HK Veerannagowda ಪದವಿ ಪೂರ್ವ ಕಾಲೇಜು ಹಾಗೂ ಮಂಡ್ಯ PDF Lions ಕ್ಲಬ್ನ ಸಹಯೋಗದಲ್ಲಿ ಪ್ರಥಮ PUC ವಿಜ್ಞಾನ ವಿಭಾಗಕ್ಕೆ ದಾಖಲಾದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸಿ ಅಪೂರ್ವಚಂದ್ರ ಹಾಗೂ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಅನಂತಕುಮಾರ್ ರವರು ಸಮವಸ್ತ್ರವನ್ನ ವಿತರಿಸಿದರು.
ಮದ್ದೂರಿನ HK Veerannagowda ಪದವಿ ಪೂರ್ವ ಕಾಲೇಜು ಹಾಗೂ ಮಂಡ್ಯ PDF Lions ಕ್ಲಬ್ನ ಸಹಯೋಗದಲ್ಲಿ ಪ್ರಥಮ PUC ವಿಜ್ಞಾನ ವಿಭಾಗಕ್ಕೆ ದಾಖಲಾದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಕಾರ್ಯದರ್ಶಿಗಳಾದ ಅಪೂರ್ವಚಂದ್ರ ಹಾಗೂ ಲಯನ್ಸ್ನ PDF ಅಧ್ಯಕ್ಷರಾದ ಅನಂತಕುಮಾರ್ ಅವರು ಸಮವಸ್ತ್ರಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಪೂರ್ವಚಂದ್ರ, ವಿದ್ಯಾರ್ಥಿಗಳು ಶಿಸ್ತು ಸಂಯಮವನ್ನು ಮೈಗೂಡಿಸಿಕೊಂಡು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಕ್ಷೇತ್ರಗಳಲ್ಲಿ ಹತ್ತು ಹಲವು ಅವಕಾಶಗಳಿರುವುದರಿಂದ ಭವಿಷ್ಯದಲ್ಲಿ ಉತ್ತಮ ಸ್ಥಾನಮಾನಗಳನ್ನು ಪಡೆಯಲು ಇಂದಿನಿಂದಲೇ ಪರಿಶ್ರಮ ಪಟ್ಟು ಓದಬೇಕು ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸುರೇಂದ್ರ, ಉಪಪ್ರಾಂಶುಪಾಲರಾದ ನಂದಿನಿ, ರಮ್ಯಾ ಹಾಗೂ ಮೋಹನ್ ಕುಮಾರ್ ಉಪಸ್ಥಿತರಿದ್ದರು.
ಮುಂಬರುವ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಮಂಡ್ಯ ಜಿಲ್ಲಾ ಮಟ್ಟದ ಬುದ್ಧಿಸ್ಟ್ ಮಹಾಸಮಾವೇಶವನ್ನ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಸಂಘಟನೆಯ ಗೌರವಾಧ್ಯಕ್ಷ DS Veeraiah ತಿಳಿಸಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವೀರಯ್ಯ ಅವರು, ಜಿಲ್ಲೆಯಲ್ಲಿ ಬೌದ್ಧ ಮಹಾಸಭಾ ಸಂಘಟನೆಗಳಿದ್ದು ಅದರಲ್ಲಿ ಬಲಿಷ್ಠವಾಗಿ ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಸಂಘಟನೆಯನ್ನು ಸ್ಥಾಪಿಸಲಾಗಿದೆ ಅಂತ ಹೇಳಿದರು. ಇತ್ತೀಚೆಗೆ ಸಂಘಟನೆಯು ಸಭೆ ನಡೆಸಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡಿದ್ದು, ಅದರಂತೆ ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಸಮಾವೇಶಕ್ಕೆ ಪೂರ್ವಭಾವಿಯಾಗಿ ಜಿಲ್ಲೆಯ ಎಲ್ಲ ತಾಲೂಕು ಮತ್ತು ಹೋಬಳಿ ಕೇಂದ್ರಗಳಲ್ಲಿ ಸಮಿತಿಗಳನ್ನು ರಚಿಸಲಾಗುವುದು ಅಂತ ಹೇಳಿದರು.
ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ, ನಾನು ಮಂಡ್ಯ ಜಿಲ್ಲೆಯವನಾಗಿ ನಾನು ಗಮನಿಸಿದೆ, 4-5 ಬುದ್ಧಿಸ್ಟ್ ಸಂಘಗಳು ಇಲ್ಲಿವೆ. ಎಲ್ಲವೂ ಕೂಡ ಬೌದ್ಧ ಧರ್ಮದ ಬಗ್ಗೆ ಸಭೆಗಳು ನಡೆಸ್ತಿವೆ, ಸಮಾರಂಭಗಳು ಮಾಡ್ತಾಯಿವೆ. ಆದರೆ ಒಂದು ಬಲಿಷ್ಠವಾದ ಒಕ್ಕೂಟ ಮಂಡ್ಯ ಜಿಲ್ಲೆಗೆ ಅಗತ್ಯ ಇತ್ತು, ದೇಶಕ್ಕೆ ರಾಜ್ಯಕ್ಕೂ ಇದೆ. ರಾಜ್ಯದಲ್ಲಿ ಈಗಾಗಲೇ ರಾಜ್ಯ ಮಟ್ಟದ ಬುದ್ಧನ ಸೊಸೈಟಿ ಇದೆ, PSI ಅಂತೇಳಿ, ಅದು ಕೂಡ ಕೆಲಸ ಮಾಡ್ತಾಯಿದೆ. ಅದಕ್ಕೊಂದು ಅಂಗವಾಗಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಒಕ್ಕೂಟ ಅನ್ನುವಂಥ ಒಂದು ಸಂಸ್ಥೆಯನ್ನು ನಾವು ಕಳೆದ ವಾರ ಸಾಮಾನ್ಯ ಚಿಂತಕರು, ವಿಚಾರವಂತರು ಮತ್ತು ಬುದ್ಧಿಸಮ್ ಬಗ್ಗೆ ಒಲವಿರ್ತಕ್ಕಂಥವ್ರು ಒಂದು ಸಭೆ ನಡೆಸಿದ್ವಿ. ಆ ಸಭೆಯಲ್ಲಿ ಒಂದು ಒಮ್ಮತ ಬಂತು, ಇದು ಒಂದು ಜಾತಿಗೆ ಸೀಮಿತ ಮಾಡಬೇಡಿ, ಎಲ್ಲರೂ ನಾವು ಕೂಡ ಬುದ್ಧನ ವಿಚಾರಗಳ ಬಗ್ಗೆ ಹೆಚ್ಚು ಆಸಕ್ತಿ ಇರೋದ್ರಿಂದ ಇದು ಜಾತ್ಯತೀತ ಸಂಘಟನೆಯಾಗಿ ಮಾಡಿ ಅಂಥೇಳಿ ಒಂದು ಸಭೆಯಲ್ಲಿ ನಿರ್ಣಯ ಆಯಿತು. ಆ ಸಭೆಗೆ ನಾನು ಕೂಡ ಅಧ್ಯಕ್ಷತೆ ವಹಿಸಿದ್ದೆ. ಸನ್ಮಾನ್ಯ ಮಾಯಿಗೌಡರು ಗೌರವಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ನಮ್ಮ ಕಾರ್ಯಾಧ್ಯಕ್ಷರಾಗಿ ಶಿವಲಿಂಗಯ್ಯನವರು, ರಾಜಮೂರ್ತಿ ಮತ್ತು ಅಭಿಗೌಡ ಅವರು, ನಿರಂಜನ್, ಇವರೆಲ್ಲರೂ ಕೂಡ ಭಾಗವಹಿಸಿದ್ವಿ. ಅವತ್ತು ತೀರ್ಮಾನ ತೊಗೊಂಡ್ವಿ, ಇಡೀ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಮಾಡಬೇಕು, ಜಿಲ್ಲಾದಾದ್ಯಂತ ಆ ಸಮಾವೇಶಕ್ಕೆ ಭಾಗವಹಿಸಬೇಕು. ಅದಕ್ಕೆ ಮುಂದೆ ಪೂರ್ವಭಾವಿಯಾಗಿ ಎಲ್ಲ ತಾಲೂಕುಗಳಿಗೂ ಇಡೀ ನಮ್ಮ ಟೀಮ್ ಭೇಟಿ ಕೊಡಬೇಕು, ತಾಲೂಕು ಸಮಿತಿಗಳನ್ನು ಮಾಡಬೇಕು.
ಸಾಹಿತಿ ಮಾಯೇಗೌಡ ಮಾತನಾಡಿ, ಮನುಷ್ಯರಲ್ಲಿ ಸಹೋದರತೆ, ಸಮಾನತೆ, ಸೌಹಾರ್ದತೆ ಇರಬೇಕು. ಇಂತಹ ವಿಚಾರವುಳ್ಳ ಧರ್ಮ ಬೌದ್ಧ ಧರ್ಮವಾಗಿದೆ ಅಂತ ಹೇಳಿದರು.
ಬೌದ್ಧ ಧರ್ಮ ಅದು ಇಲ್ಲಿ ಹುಟ್ಟಿ ಅಳಿಸಿ ಹೋಗೋ ಮಟ್ಟಕ್ಕೆ ಬಂದಿದ್ದರೂ ಈಗ ಮತ್ತೆ ಪುನಶ್ಚೇತನವನ್ನು ಪಡೀತಾ ಇದೆ ಅಂತ ನನಗೆ ಅನ್ನಿಸ್ತದೆ. ಯಾಕೆಂದರೆ ಬೌದ್ಧ ಧರ್ಮ ಇದು ಮಾನವ ನಿರ್ಮಿತ, ಮನುಷ್ಯ ಕೊಟ್ಟ ಧರ್ಮ. ಇದು ದೇವತೆಗಳಾಗಲಿ, ದೇವದೂತರಾಗಲಿ, ದೇವಪುತ್ರರಾಗಲಿ ಅಥವಾ ಬೇರೆ ಯಾರು ಕೊಟ್ಟದ್ದಲ್ಲ. ಅವನು ಬುದ್ಧ ಹೇಳಿರೋ ಮಾತಿದು. ಆದ್ದರಿಂದ ಮನುಷ್ಯ ಮನುಷ್ಯನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ನಿರಂತರ ಅವು. ಆ ನಿರಂತರವಾದ ಬದಲಾವಣೆಗಳು ಸಮಾಜಮುಖಿಯಾಗಿರಬೇಕು, ಸರ್ವ ಸ್ವಾತಂತ್ರ್ಯ ಇರಬೇಕು, ಅವಕ್ಕೆ ಸಹೋದರ ಭಾವನೆ ಇರಬೇಕು. ಇವೆಲ್ಲವನ್ನು ಹೊಂದಿರತಕ್ಕಂಥ ಧರ್ಮ ಯಾವುದು ಅಂತ ಹೇಳಿದ್ರೆ ಅದು ಜಗತ್ತಿನಲ್ಲೇ ಬೌದ್ಧ ಧರ್ಮ.
ಗೋಷ್ಠಿಯಲ್ಲಿ ಸಂಘಟನೆಯ ದೇವರಾಜ್ ಕೊಪ್ಪ, ಅಭಿಗೌಡ, ಪ್ರಕಾಶ್ ಬ್ಯಾಡ್ರಳ್ಳಿ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಾಗರಿಕ ಅಭಿನಂದನಾ ಸಮಾರಂಭ ಯಶಸ್ವಿ. ಪದ್ಮಶ್ರೀ ಪುರಸ್ಕೃತ ರಾಜಣ್ಣ ಡಾಕ್ಟರ್ ಮೀರಾ ಶಿವಲಿಂಗಯ್ಯಗೆ ಹೃದಯಪೂರ್ವಕ ಅಭಿನಂದನೆ. ರಾಜಣ್ಣ ಮತ್ತು ಮೀರಾ ಶಿವಲಿಂಗಯ್ಯ ಅವರು ಮಂಡ್ಯದ ಮಾಣಿಕ್ಯಗಳು ಎಂದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ.
ಬೆಂಗಳೂರಿನಲ್ಲಿ ಕೃಷಿ ಉತ್ಪನ್ನಗಳ ಸಂತೆ ಆರಂಭ. ಸಂತೆಗೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಚಾಲನೆ. ಕೃಷಿ ಉತ್ಪನ್ನಗಳ ಮಾರಾಟ ಮತ್ತು ವಸ್ತು ಪ್ರದರ್ಶನ. ವಿಸಿ ನಾಲೆ ಕಾಮಗಾರಿ ಸ್ಥಳಕ್ಕೆ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಭೇಟಿ. ಅಧಿಕಾರಿಗಳೊಂದಿಗೆ ಕಾಮಗಾರಿಗಳ ಪರಿಶೀಲನೆ. ನೀರಾವರಿ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡ ರೈತರ ಸಂಘ. ಎಚ್.ವಿ. ವೀರೇಗೌಡರ ಕುರಿತ ಕೃತಿ ಹಳ್ಳಿಗಾಡಿನ ರೂವಾರಿ ಲೋಕಾರ್ಪಣೆ. ನಿವೃತ್ತ ನ್ಯಾಯಮೂರ್ತಿ ಚಂದ್ರಶೇಖರಯ್ಯ ಸಾರಥ್ಯ. ವೀರೇಗೌಡರ ಸಾರ್ಥಕ ಸೇವೆಗೆ ಗಣ್ಯರ ಬಣ್ಣನೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.